ನಮಸ್ಕಾರ, ನಾನು ಶೋಭಾ. ನಾನು ತಂದಿರೋ ಟಿಪ್ಸಿಂದ ನೀವು ನಿಮ್ಮ ಹಣ, ಸಮಯ ಎರಡೂ ಉಳಿತಾಯ ಮಾಡ್ಕೋಬೋದು ಅಂತ ಟಿಪ್ಸ್ ತಂದಿದ್ದೀನಿ. ಪ್ಲೀಸ್ ವಿಡಿಯೋನ ಸ್ಕಿಪ್ ಮಾಡ್ದಿರಾ ಲಾಸ್ಟ್ವರೆಗೂ ನೋಡಿ. ನಿಂಬೆಹಣ್ಣು ನಾವು ಫ್ರಿಜ್ಜಲ್ಲಿ ಹಿಂಗೆ ಇಟ್ಬಿಟ್ರೆ ಜಾಸ್ತಿ ದಿನ ಇರೋದಿಲ್ಲ. ನೀವು ಯಾವುದನ್ನ ನ್ಯೂಸ್ ಪೇಪರು ಇಲ್ಲ ಪೇಪರು, ವೇಸ್ಟ್ ಪೇಪರಲ್ಲಿ ಸುತ್ತಬಿಟ್ಟು ಫ್ರಿಜ್ಜಲ್ಲಿ ಇಟ್ಬಿಟ್ರೆ 15ರಿಂದ 20 ದಿನ ಚೆನ್ನಾಗಿರುತ್ತೆ ನಿಂಬೆಹಣ್ಣು, ಒಣಗೋದಿಲ್ಲ. ಬೇಕಾದರೆ ಟ್ರೈ ಮಾಡಿ ನೋಡಿ. ನಾವು ಒಂದೊಂದು ಸತಿ ನಿಂಬೆಹಣ್ಣು ಕಟ್ ಮಾಡ್ತೀವಿ, ಮತ್ತು ಅದನ್ನು ಬಳಸ್ಕೊಳ್ಳೋದಿಲ್ಲ. ಸ್ವಲ್ಪ ಬಳಸಿರ್ತೀವಿ, ಇನ್ನು ಅರ್ಧ ಹೋಳು ಹಂಗೆ ಇದ್ಬಿಡುತ್ತಲ್ಲ, ಇದನ್ನು ಬಿಸಾಕೋ ಬದಲು ನೀವು ಏನು ಮಾಡಬೇಕಂತಂದರೆ ಲವಂಗ ಚುಚ್ಚಿಬಿಟ್ಟು ನಿಮ್ಮ ಕಿಚನಲ್ಲಿ ಸಣ್ಣ ಸಣ್ಣ ನೊಣಗಳು ಬರುತ್ತಲ್ಲ, ಇದನ್ನ ಇಟ್ಬಿಟ್ರೆ ಸಣ್ಣದ ನೊಣ ಬರೋದಿಲ್ಲ. ಇಲ್ಲ ಅಂತಂದರೆ ಸ್ವಲ್ಪ ಬೇಕಿಂಗ್ ಸೋಡಾ, ಮನೆಗಳಲ್ಲಿ ಸೋಡಾ ಅಂತೂ ಇರುತ್ತಲ್ಲ, ಒಂದು ಸ್ವಲ್ಪ ಸೋಡಾ ಉದುರಿಸ್ಬಿಟ್ಟು ನಿಮ್ಮ ಫ್ರಿಜ್ಜಲ್ಲಿಡಿ. ನಮಗೆ ಫ್ರಿಜ್ಜಲ್ಲಿ ಓಪನ್ ಮಾಡಿದ ತಕ್ಷಣ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತಲ್ಲ, ನೀವು ಫ್ರಿಜ್ಜಲ್ಲಿ ಇದನ್ನು ಇಡೋದ್ರಿಂದ ಬ್ಯಾಡ್ ಸ್ಮೆಲ್ ಬರೋದಿಲ್ಲ. ಟ್ರೈ ಮಾಡಿ ನೋಡಿ. ಒಂದೊಂದು ಸತಿ ಕರೆಂಟ್ ಇರಲ್ಲ, ಇಲ್ಲ ಅಂದರೆ ಹೊಸ್ದಾಗಿ ಮದುವೆ ಆಗಿರೋರ ಮನೆಯಲ್ಲಿ ಮಿಕ್ಸಿ ಇರಲ್ಲ, ಏನಾದರೂ ರುಬ್ಕೊಳ್ಳೋಣ ಸ್ವಲ್ಪ ಸ್ವಲ್ಪ ಅಂತಂದರೆ ನೀವು ಏನು ಮಾಡಬೇಕಂತಂದರೆ ಈ ಥರ ಪ್ಲಾಸ್ಟಿಕ್ ಬಾಕ್ಸ್ ಒಳಗೆ ನೀವು ಏನೇನು ರುಬ್ಕೋಬೇಕಂತಿರುತ್ತಲ್ಲ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣ್ಸಿನ್ಕಾಯಿ, ಇದನ್ನು ಅದರೊಳಗಡೆಗೆ ಹಾಕ್ಬಿಟ್ಟು ಲಟ್ಟಣಿಗೆಯಲ್ಲಿ ಕುಟ್ಟಿದ್ರೆ ಸಾಕು. ನೋಡಿ, ಪೇಸ್ಟ್ ಥರ ಆಗೋಗ್ಬಿಡುತ್ತೆ. ತೋರಿಸ್ತಾ ಇದ್ದೀನಿ ನಿಮಗೆ ಎಷ್ಟು ಪೇಸ್ಟ್ ಬೇಕೋ ಅಷ್ಟು ಕುಟ್ಕೊಂಡ್ರೆ ಸಾಕು. ಟ್ರೈ ಮಾಡಿ ನೋಡಿ. ಒಂದು ನಿಂಬೆಹಣ್ಣು ತಗೊಂಡಿದ್ದೀನಿ. ಮಧ್ಯಕ್ಕೆ ಕಟ್ ಮಾಡಬೇಡಿ, ಮೇಲೇ ಕಟ್ ಮಾಡ್ಕೊಳ್ಳಿ. ಮೇಲೆ ಕಟ್ ಮಾಡಿಬಿಟ್ಟು ಅದ್ರ ರಸ ಒಂದು ಸ್ವಲ್ಪನೂ ಇರಬಾರ್ದು. ಚಾಕುವಲ್ಲಿ ನೀಟಾಗಿ ಒಂದು ಸ್ವಲ್ಪನೂ ರಸ ಇಲ್ದಿರ ತೆಗೆದುಬಿಡಿ. ನೋಡಿ, ತೋರಿಸ್ತಾ ಇದ್ದೀನಿ. ಸೇಮ್ ಹಿಂಗೆ ತೆಗೆದುಬಿಡಿ. ಮತ್ತು ಈ ರಸನೂ ವೇಸ್ಟ್ ಮಾಡಬೇಡಿ. ನಾನು ಕಿಚನ್ ಕ್ಲೀನಿಂಗ್ ಇದನ್ನು ಯೂಸ್ ಮಾಡ್ಕೊತೀನಿ, ಏನು ಬಿಸಾಕಲ್ಲ. ಮಣ್ಣಿನ ದೀಪದೊಳಗಡೆ ಇಟ್ಬಿಟ್ಟು ಲವಂಗ ಒಂದು 3ರಿಂದ 4, ದೇವ್ರ ಪೂಜೆಗೆ ಬಳಸೋ ಕರ್ಪೂರ ಒಂದು ಕರ್ಪೂರ, ಇದನ್ನು ಪುಡಿ ಮಾಡ್ಕೊಂಬನ್ನಿ. ಪೇಪರ್ ಮೇಲೆ ಕುಟ್ಕೊತಾ ಇದ್ದೀನಿ. ನೀವು ಬೇಕಂದರೆ ಕುಟ್ಟಣಿಗೆಗೆ ಹಾಕ್ಬಿಟ್ಟು ಬೇಕಾದರೆ ಕುಟ್ಕೋಬೋದು. ಆ ನಿಂಬೆಹಣ್ಣು ಸಿಪ್ಪೆ ಒಳಗೆ ಹಾಕ್ಕೊಬಿಡಿ. ಮತ್ತು ಬೇವಿನ ಎಣ್ಣೆನೇ ಬಳಸಬೇಕು. ನೋಡಿ, ಬೇವಿನೆಣ್ಣೆ ಒಂದು ಸ್ವಲ್ಪ, ಮತ್ತು ರೌಂಡ್ ಬತ್ತಿ, ಚಿಕ್ಕ ಬತ್ತಿ ಬರುತ್ತಲ್ವ, ಅದನ್ನ ಇಟ್ಬಿಟ್ಟು ಅದ್ರ ಮೇಲೇನೂ ಒಂದು ಸ್ವಲ್ಪ ಬೇವಿನೆಣ್ಣೆನೇ ಹಾಕ್ಕೊಬಿಟ್ಟು ಮತ್ತು ದೀಪ ಬೆಳಗಿಸ್ಬೇಕು. ಇವಾಗ ಮಳೆಗಾಲ, ಮನೆಯಲ್ಲಿ ಒಂಥರ ಸ್ಮೆಲ್ ಇರುತ್ತಲ್ಲ, ಈ ದೀಪ ಬೆಳಗಿಸೋದ್ರಿಂದ ಆ ಲವಂಗ, ಕರ್ಪೂರ, ನಿಂಬೆಹಣ್ಣು ಮೂರು ಸೇರಿ ಒಂಥರ ಒಳ್ಳೆ ಸ್ಮೆಲ್ ಬರ್ತಾ ಇರುತ್ತೆ. ಬೇಕಾದರೆ ಟ್ರೈ ಮಾಡಿ ನೋಡಿ. ಈ ದೀಪ ಸಂಜೆ ಟೈಮಲ್ಲೇ ಬೆಳಗಿಸ್ಬೇಕು. ಮತ್ತು ಮನೆಯಲ್ಲಿ ಪಾಸಿಟಿವಿಟಿಯಿಂದ ಕೂಡಿರುತ್ತೆ. ಮನೆಯಲ್ಲಿ ಜಿರಳೆ, ಸೊಳ್ಳೆ ಅಲ್ಲಿ ಆಗಲಿ ಇರೋದಿಲ್ಲ ಈ ದೀಪ ಬೆಳಗಿಸೋದ್ರಿಂದ. ಬೆಳ್ಳುಳ್ಳಿ ಬಿಡಿಸೋದೇ ಕಷ್ಟ ಅಂದ್ಕೊಳ್ಳೋರು ಖಂಡಿತ ಈ ಟ್ರಿಕ್ಸ್ ಟ್ರೈ ಮಾಡಿ. ಮಿಕ್ಸರ್ ಒಳಗಡೆ ಒಂದು 2 ಬೆಳ್ಳುಳ್ಳಿ ಸೇರಿಸ್ಬಿಡಿ. ಮತ್ತು ಗ್ಯಾಸ್ ಆನ್ ಮಾಡಿ ಲೋ ಫ್ಲೇಮಲ್ಲಿ ಒಂದು ಸ್ವಲ್ಪ ತುರ್ಕೊಂಡ್ರೆ ಸಾಕು. ನೋಡಿ, ತೋರಿಸ್ತಾ ಇದ್ದೀನಲ್ಲ, ಬೇಗ ಕಪ್ಪಗಾಗೋಗುತ್ತೆ, ಮೇಲೆ ಸಿಪ್ಪೆ ಎಲ್ಲ ಸುಟ್ಟೋಗುತ್ತಲ್ವ. ಮತ್ತು ನಿಮಗೆ ಬೆಳ್ಳುಳ್ಳಿ ಬಿಡಿಸೋದು ತುಂಬಾ ಸುಲಭ ಆಗುತ್ತೆ. ಸ್ವಲ್ಪ ಹೊತ್ತು ಉದುರಿಸ್ಬಿಡಿ, ಆಮೇಲೆ ಸಿಪ್ಪೆ ಎಲ್ಲ ಹೊರಟೋಗ್ಬಿಡುತ್ತೆ. ಮತ್ತು ಬೆಳ್ಳುಳ್ಳಿ ತೆಗೆದುಬಿಟ್ಟು ಬಿಡಿಸ್ಕೊಳ್ಳಿ. ಇದು ತುಂಬಾ ಈಸಿ ಟ್ರಿಕ್ಸು. ನೀವು ಎಷ್ಟು ಬೆಳ್ಳುಳ್ಳಿ ಬೇಕಾದರೂ ಈ ಥರ ಸುಟ್ಕೊಂಡ್ರೆ ಬಿಡಿಸ್ಕೊಬಿಡ್ಬೋದು. ಬೇಕಾದರೆ ಟ್ರೈ ಮಾಡಿ ನೋಡಿ. ಸಿಪ್ಪೆ ನೋಡಿ ಮೆತ್ತಗಾಗ್ಬಿಟ್ಟಿರುತ್ತಲ್ಲ, ಬೇಗ ಬೇಗನೆ ಬಂದುಬಿಡುತ್ತೆ.
ಟ್ರೈ ಮಾಡಿ, ಟ್ರೈ ಮಾಡಿದ್ರೆ ಅಂತೂ ಬಂದು ಕಾಮೆಂಟ್ ಹಾಕೋದು ಮರಿಬೇಡಿ. ಹಾಗೆ ವಿಡಿಯೋ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಈರುಳ್ಳಿ ಸಿಪ್ಪೆ ನಾವೇನು ಮಾಡ್ತೀವಿ, ಕಸದ ಬುಟ್ಟಿಗೆ ಬಿಸಾಕ್ಬಿಡ್ತೀವಿ. ಇನ್ಮೇಲೆ ಮಾತ್ರ ಬಿಸಾಕಕ್ಕೆ ಹೋಗಬೇಡಿ. ನೋಡಿ, ಒಂದು ಬಟ್ಲಿಗೆ ಈರುಳ್ಳಿ ಸಿಪ್ಪೆ, ಒಂದು ಸ್ವಲ್ಪ ಲವಂಗ, ನೀರು ಹಾಕ್ಬಿಟ್ಟು ಒಂದು 2 ಅವರ್ಸ್ ಬಿಟ್ಬಿಡಬೇಕು. ಇಲ್ಲ ನಾವು ರಾತ್ರಿಯೆಲ್ಲ ಬಿಡ್ತೀವಿ ಅನ್ನೋರು ರಾತ್ರಿಯೆಲ್ಲ ಬೇಕಾದರೂ ಬಿಡ್ಬೋದು. ನಾನೊಂದು 2 ಅವರ್ಸ್ ಬಿಟ್ಟಿದ್ದೆ. ನೋಡಿ, ಕಲರ್ ಚೇಂಜ್ ಆಗಿದೆಯಲ್ವಾ. ಇವಾಗ ಇದನ್ನು ಇನ್ನೊಂದು ಬಟ್ಲಿಗೆ ನೀರು ಮಾತ್ರ ಬೇಕು ನಮಗೆ, ಈರುಳ್ಳಿ ಸಿಪ್ಪೆ ಲವಂಗ ಏನೂ ಬೇಕಾಗಿಲ್ಲ, ನೀರು ಮಾತ್ರ ತೆಗೆದುಕೊಬಿಡಿ. ಈ ನೀರೆಲ್ಲ ಸಪ್ರೇಟ್ ಮಾಡಿದ್ದೀನಿ ನೋಡಿ. ಮತ್ತು ಪೇಸ್ಟು, ನಿಮ್ಮ ಮನೇಲಿ ಯಾವ ಪೇಸ್ಟ್ ಬಳಸ್ತೀರಲ್ಲ ಆ ಪೇಸ್ಟು ಒಂದು ಸ್ವಲ್ಪ ಹಾಕ್ಕೊಂಡ್ರೆ ಸಾಕು, ಜಾಸ್ತಿ ಏನು ಬೇಕಾಗಿಲ್ಲ. ಸೋಡಾ, ಬೇಕಿಂಗ್ ಸೋಡಾ ಒಂದು ಸ್ವಲ್ಪ, ವಿನಿಗರು ಹಾಕಿದ ತಕ್ಷಣ ರಿಯಾಕ್ಷನ್ ಆಗುತ್ತೆ, ನೋಡ್ತಾ ಇದ್ದೀರಲ್ಲ. ಒಂದು ಸ್ವಲ್ಪ ವಿನಿಗರು ಹಾಕ್ಕೊಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ಹೇಗೆಲ್ಲ ಬಳಸ್ಕೋಬೋದು ಅಂತ ತೋರಿಸ್ತೀನಿ ನೋಡಿ. ಸಾಮಾನ್ಯವಾಗಿ ನಾವು ಈರುಳ್ಳಿ ಸಿಪ್ಪೆ ಬಿಸಾಕ್ತಿರಲ್ಲ, ಇದರಿಂದ ಕೂಡ ನಮಗೆ ತುಂಬಾ ಉಪಯೋಗಗಳಿದ್ದಾವೆ. ಈ ಲಿಕ್ವಿಡ್ಡು ಮಾಡ್ಕೊಬಿಟ್ಟು ನೀವು ರಾತ್ರಿ ಮಲಗುವಾಗ ನಿಮ್ಮ ಕಿಚನಲ್ಲಿ ಎಲ್ಲೆಲ್ಲಿ ನಿಮಗೆ ಜಿರಳೆ ಹಲ್ಲಿ ಓಡಾಡ್ತಾ ಇರುತ್ತೆ ಅಂತ ನಿಮಗೆ ಗೊತ್ತಿರುತ್ತಲ್ವ, ಈ ಸಿಂಕ್ ಕೆಳಗಡೆ, ಗ್ಯಾಸ್ ಸ್ಟವ್ ಕೆಳಗಡೆ, ಗ್ಯಾಸ್ ಸ್ಟವ್ ಮೇಲೆ ಎಲ್ಲೆಲ್ಲಿ ನಿಮಗೆ ಜಿರಳೆ ಹಲ್ಲಿ ಓಡಾಡುತ್ತೆ ಅನ್ನೋ ಕಡೆ ಎಲ್ಲ ಇದನ್ನು ಸ್ಪ್ರೇ ಮಾಡಿಬಿಟ್ರೆ ಅಂತೂ ಈ ಸ್ಮೆಲ್ಲು ಒಂಥರ, ನೀವೇ ಬೇಕಾದರೆ ಈ ಲಿಕ್ವಿಡ್ ಮಾಡ್ಕೊಳ್ಳಿ. ಆ ಈರುಳ್ಳಿ, ಲವಂಗ, ಆ ಸೋಡಾ, ವಿನಿಗರ್ದು ಒಂಥರ ಸ್ಮೆಲ್ ಇರುತ್ತೆ. ಈ ಸ್ಮೆಲ್ಗಂತೂ ನಿಮ್ಮ ಮನೆ ಕಿಚನ್ ಒಳಗಡೆ ಜಿರಳೆ ಹಲ್ಲಿ ಬರೋದಿಲ್ಲ. ಖಂಡಿತ ಟ್ರೈ ಮಾಡಿ ನೋಡಿ. ವಿಡಿಯೋ ಇಷ್ಟ ಆಗಿದೆ ಅನ್ಕೊತೀನಿ. ಪ್ಲೀಸ್ ವಿಡಿಯೋ ಇಷ್ಟ ಆಗ್ತಾಯಿದ್ರೆ ಒಂದು ಲೈಕ್ ಕೊಡೋದು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you friends.